ಆ, ಪ್ರತಿ ಎಲ್ಲಿಂದ ಸ್ಟಾರ್ಟ್ ಮಾಡೋದು ಗೊತ್ತಾಗ್ತದೆ. ಪ್ರತಿಯೊಬ್ಬರಿಗೂ ಆ, ಈ ಸಿನಿಮಾ ಸಕ್ಸಸ್ ಆಗೋದಕ್ಕೆ ಯಾರ್ಯಾರು ಹೆಲ್ಪ್ ಮಾಡಿದಾರೆ ಎಲ್ರಿಗೂ ತುಂಬ ತುಂಬ thanks. ನಾನು ವಿನೋದ್ ಸರ್ ಮನೆಗೆ ಹೋಗಿ ಕತೆ ಹೇಳ್ದಾಗಿಂದ ಇವಾಗ ಜಿ ಟಿ ಮಾಲಲ್ಲಿ ಇರೋವರೆಗೂ ಸರ್ ನನ್ನ ಜೊತೆನೆ ನಂಗೆ ತುಂಬ ಸಪೋರ್ಟಿವ್ ಆಗಿದ್ದಾರೆ. ನೀವು ಒಂದ್ ಹೆಜ್ಜೆ ಬನ್ನಿ, ಹತ್ತು ಹೆಜ್ಜೆ ಮ- ಬರ್ತೀನಿ ಅಂದಿದ್ದು ಹತ್ತು ಹೆಜ್ಜೆಗೆ ನಿಂತಿಲ್ಲ. ಇಲ್ಲಿವರೆಗೂ ನಮ್ಮ ಜೊತೆ ನಮ್ಮಿಂದನೇ. ಸಿನಿಮಾ ಆದ್ಮೇಲೆ ಕೂಡ ಸಿಕ್ಕಾಪಟ್ಟೆ ಚಾಲೆಂಜಸ್ ಬಂದಿತ್ತು. ಆ, ತುಂಬಾ ಸಪೋರ್ಟ್ ಮಾಡಿಕೊಂಡು ಇಲ್ಲಿವರೆಗೂ ಇದ್ದಾರೆ, ಮುಂದಕ್ಕೂ ಇರ್ತಾರೆ. ಪ್ರತಿಯೊಂದು ಆರ್ಟಿಸ್ಟು ಅಷ್ಟೇ, ನನ್ನ ಶ್ರುತಿ ಮೇಡಮ್ ಆಗಿರ್ಬೋದು, ಮಹಾಲಕ್ಷ್ಮಿ ಮೇಡಮ್, ಸೋನಲ್ ಮೇಡಮ್, ಕಿಟ್ಟಿ ಸರ್, ಕಾಕ್ರೋಚ್ ಸರ್ ಮತ್ತು ನಮ್ಮ ಅಚ್ಯುತಣ್ಣ, ಎಲ್ಲರೂ ತುಂಬಾ ಸಪೋರ್ಟ್ ಮಾಡಿದ್ರು, ಇನ್ಕ್ಲೂಡಿಂಗ್ ಶೂಟಿಂಗ್ ಅಲ್ಲಿ ಕೂಡ. ಜೊತೆ ಟೆಕ್ನಿಷಿಯನ್ಸ್ ಅಷ್ಟೇ, ಕ್ಯಾಮ್ರಾಮನ್, ಎಡಿಟರ್ ಇಂದ ಇರ್ಬೋದು, ಮ್ಯೂಸಿಕ್ ಡೈರೆಕ್ಟರ್, ಎವ್ರಿ ಸಿಕ್ಕಾಪಟ್ಟೆ. ಆ, ನಮ್ಮ ಡೈರೆಕ್ಷನ್ ಡಿಪಾರ್ಟ್ಮೆಂಟ್ ಇರೋ ನಿಮಿಷ ಬಂದ್ಬಿಡಿ. ಕಿರಣ್, ಮೋಹನ್, ಜೀವ, ಕುಮಾರ್ ಬಂದ್ಬಿಡು ಬೇಗ. ಇವರೆಲ್ಲ ನಮಗೆ ತುಂಬಾ ಸಪೋರ್ಟ್. ಮತ್ತೆ ಇನ್ನೂ ಗುರು ಸರ್ ಬಂದಿಲ್ಲ. ಅಕ್ಷಯ್, ಅಕ್ಷಯ್ ಸರ್ ಬಂದ್ಬಿಡು ಬೇಗ. ವಿಜಯ್ ಸರ್, ಗುರು ಸರ್, ಗುರು ಕುಮಾರ, ಗಿರಿ, ಬೇಗ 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 ಬಂದ್ಬಿಡಿ. ಇದು ನಮ್ಮ ಡೈರೆಕ್ಷನ್ ಡಿಪಾರ್ಟ್ಮೆಂಟ್ ಆಕ್ಚುಲಿ ಇವರು. ಸಿನಿಮಾ ಯಾವತ್ತೂ ಒಬ್ಬರೇ ಅಂತ ಮಾಡೋಕ್ಕಲ್ಲ, ಡೈರೆಕ್ಷನ್ ಡಿಪಾರ್ಟ್ಮೆಂಟ್ ಇಷ್ಟ ಸಪೋರ್ಟ್ ಇರ್ಬೇಕು ಆಕ್ಚುಲಿ. ನಮ್ಮ ಟೀಮ್ ಇದು. ಸಿನಿಮಾ ಮುಹೂರ್ತದಿಂದ ಡಿ ಐ ಫಸ್ಟ್ ಕಾಪಿ ತನಕ ಯಾರ್ಯಾರು ಹೆಲ್ಪ್ ಮಾಡಿದಾರೆ ಎಲ್ರಿಗೂ ತುಂಬಾ ತುಂಬಾ thanks. ನಮ್ಮ ಲಾಸ್ಟ್ ಮೂಮೆಂಟ್ ಕಲರೇಶ್ ಬಾಬು ಸರ್ ಕೂಡ ತುಂಬಾ ಹೆಲ್ಪ್ ಮಾಡಿದ್ರು. ಯೂನಿಫೈ ಮೀಡಿಯಾ ಆಗ್ಬೋದು, ಮಾಧವಸ್ವಾಮಿ ಸರ್ ಆಗಿರ್ಬೋದು, ಪ್ರತಿಯೊಬ್ಬರು. ಆ, ಎಷ್ಟು ಜನ ಇದ್ದಾರೆ, ದೊಡ್ಡ ಲಿಸ್ಟೇ ಇದೆ, ಟೈಮ್ ಆಗುತ್ತೆ ಅನ್ನೋದು ನಮ್ಗೆ ಭಯ ಆಗ್ತದೆ. ಆ, ಎಲ್ಲ ಆರ್ಟಿಸ್ಟ್ ಮತ್ತೆ ನಮ್ಮ ವಿಜಯ್ ಅವ್ರು ಆಗಿರ್ಬೋದು, ತುಂಬಾ ತುಂಬಾ ಸಪೋರ್ಟ್. ಯಾವತ್ತೂ ಕೂಡ ಬೇಜಾರಾಗಿಲ್ಲ. ಯಾಕಂದ್ರೆ ಇದು ಬೇಗ ಮುಗ್ದಿಲ್ಲ ಸಿನಿಮಾ, ತುಂಬಾ ಟೈಮ್ ತಗೊಂತು. ಆದ್ರೂ ಕೂಡ ಪೇಷನ್ಸ್ ನಮ್ಗೆ ಎಷ್ಟಿದೆ ಅವ್ರಿಗೂ ಅಷ್ಟೇ ತರ ನಮ್ಗೆ ಸಿಕ್ಕಾಪಟ್ಟೆ ಸಪೋರ್ಟ್ ಮಾಡಿದ್ರು. ಡೇ ನೈಟ್ ಬಂದು. ಆಮೇಲೆ ನಮ್ಮ ಸಂಗಮೇಶ್ ಸಿ ಜಿ ಹೈಯೆಸ್ಟ್ ಜಾಸ್ತಿ ನಾವು ಅವ್ರಿಗೆ ಸ್ವಲ್ಪ ಟೈಮ್ ತಿಂದಿದ್ದು. ಆ, ತುಂಬಾ ತುಂಬಾ ಸಪೋರ್ಟ್ ಮಾಡಿ ಸಿನಿಮಾ ರಿಲೀಸ್ ಆಗಿ ಸಕ್ಸಸ್ ಆಗೋವರೆಗೂ ಜೊತೆಲೇ ಇದ್ದೀರಾ. ಆ, ತುಂಬಾ ತುಂಬಾ ಥ- ಹ್ಮ್? ಆ, ನಮ್ಮ ರಾಹುಲ್ ಅಷ್ಟೇ, ಪ್ರತಿಯೊಬ್ಬರು ಅಷ್ಟೇ. ರಾಹುಲ್ ಮತ್ತೆ ನಾವು ವ- ವಸಂತ್ ಆಗಿರ್ಬೋದು, ಗುರು ಸರ್, ರಾಮ್ ಸರ್, ಪ್ರತಿಯೊಬ್ಬರು ಹೆಜ್ಜೆ ಹೆಜ್ಜೆಯಲ್ಲೂ ತುಂಬಾ ನಿಂತು ಹೆಲ್ಪ್ ಮಾಡಿದ್ರ. ತುಂಬಾ ತುಂಬಾ thanks. ಹೆಸರು ಮರ್ತಿದ್ರೆ ಸಾರಿ. ಪ್ರತಿಯೊಬ್ಬರು, ಆ ನಮ್ಮ dubbing Anand sir, Akash Anand sir ಆಗಿರ್ಬೋದು, ನಿರಂಜನ್, ತುಂಬಾ ವಿಜಯ್ ಅವರು ಇದಾರೆ ಹೇಳಿ. ಆ, ತುಂಬಾ ತುಂಬಾ thanks. ಇದು ನಮ್ಮ ಟೀಮ್, ಅಕ್ಷಯ್ ಅಂತ, ಜೀವ, ಮೋಹನ್, ವಿಜಯ್ ಸರ್, ಕಿರಣ್ ಕುಮಾರ್, ತುಂಬಾ ಸಪೋರ್ಟಿವ್ ಆಗಿ ಎಲ್ಲರೂ ನನ್ನ ಜೊತೆ ಇದ್ದು ಇಲ್ಲಿವರೆಗೂ ಇದ್ದಾರೆ. ತುಂಬಾ ತುಂಬಾ thanks.